ನೋಡಿ. ನಮಸ್ಕಾರ ರೈತ ಬಾಂಧವರೇ, Krushi agri service YouTube channel ಸ್ವಾಗತ. ಆ, ರೈತ ಬಾಂಧವರೇ, ಇವತ್ತ ಏನು ಪ್ಲಾಟ್ ಏನಪ್ಪ ಅಂದ್ರೆ ಆ, ಇದು ಪ್ಲಾಟ್ ನೀವು ನೋಡ್ಬೋದು. ಸ್ವಲ್ಪ ಕಡೆ ತೋರಿಸಿ, ಉಳ್ಳಿಗಡ್ಡಿ ಪ್ಲಾಟ್ ಐತೆ, ಹಗಿ ಪ್ಲಾಟ್ ಐತಿ. ಸ್ವಲ್ಪ ಕೆಳಗಡೆ ತೋರಿಸಿ. ಇದ್ರ ಸ್ವಲ್ಪ ಕಸ ನೋಡ್ಬೋದು ನೀವೀಗ. ಸ್ವಲ್ಪ ತೋರಿಸಿ. ಹಾಂ, ಹಿಡಿದ್ರೆ ಈ ಪ್ಲಾಟ್ ಏನಪ್ಪ ಅಂದ್ರೆ ಇವತ್ತ ಇದು ಉಳ್ಳಿಗಡ್ಡಿ ಏನಪ್ಪ ಅಂದ್ರೆ ಈಗ ಸ್ಟಾರ್ಟಿಂಗ್ ಉಳ್ಳಿಗಡ್ಡಿ ಬಿತ್ತಾರ ಅವ್ರು ಹೋಗದಾರ. ಈ ಉಳ್ಳಿಗಡ್ಡಿ ಒಳಗೆ ನಾವು ಹೇಳೋದಂತ ಏನು ಸ್ವಲ್ಪ ಏನಪ್ಪ ಅಂದ್ರೆ ಕರೆಕ್ಟಾಗಿ ಉಳ್ಳಿಗಡ್ಡೆ ರೈತರು ಜಾಸ್ತಿ ದಿನ ಉಳ್ಳಿಗಡ್ಡೆ ರೈತರೊಳಗೆ ಏನಪ್ಪ ಅಂದ್ರೆ ಅವ್ರ ಸಂಬಂಧ ಸ್ಪೆಷಲ್ ಆಗಿ ವಿಡಿಯೋ ಐತಿದ, ಅವ್ರ ರೈತರು ನೋಡ್ಕೋಬೋದು ನೀವು. ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡ್ರಿ, ಉಳ್ಳಿಗಡ್ಡೆ ಹಚ್ಚಿರ್ತೇವೆ, ಉಳ್ಳಿಗಡ್ಡೆ ಬೀಜ ಹೋಗೋದಂತವ್ರು ಫಸ್ಟಿಗೆ ನಿಮ್ಗೆ ಏನಪ್ಪ ಅಂದ್ರೆ ಬೀಜ ಹೋಗೋದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ಏನಾಕತಿ ಏನಾಕತಿ ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಫಸ್ಟಿಗೆ ಕಾಣಿಸೋ ಸಮಸ್ಯೆ ಅಂದ್ರೆ ಕಸ ಇರ್ತೈತೆ ಪ್ಲಾಟ್ನಾಗ. ಈ ಕಸದ ಸಂಬಂಧ ಏನಪ್ಪ ಅಂದ್ರೆ ನೀವು ನೂರ ಎಂಟು ಯಾವ್ಯಾವ ಔಷಧಿ ಹೊಡೆದಿರ್ತೀರಿ, ನಿಮ್ಗೆ ಕಸ ಹೋಗಿರಂಗಿಲ್ಲ. ಬಟ್ ಏನಪ್ಪ ಅಂದ್ರೆ ಈಗ ನಾವು ಅದೊಂದು ಸಮಸ್ಯೆ ರೀ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ಉಳ್ಳಿಗಡ್ಡಿ ಒಳಗೆ ಮ್ಯಾಲ ಸುಳಿ ಸುಡ್ತೈತಿ. ಸುಳಿ ಸುಡಿದ್ರೆ ನಿಮ್ಗೆ ತೋರಿಸ್ಬೋದು. ಅಣ್ಣ, ಸ್ವಲ್ಪ ಹಿಡಿದ್ರಿ. ಇದು ಸುಳಿ ಸುಡಿದ್ರಿ, ಇದು ಈ ಸುಳಿ ಸುಡ ಸುಡಾತತ್ರಿ ಪೂರ್ತಿ. ಈಗ ಇದಕ್ಕೆ ಏನು ಪರಿಹಾರ? ಹಾಂ, ಸುಳಿ ಸುಡೋದಕ್ಕೆ ಏನು ಪರಿಹಾರ? ನೆಕ್ಸ್ಟ್ ಏನಪ್ಪ ಅಂದ್ರೆ ಇದೇನಪ್ಪ ಅಂದ್ರೆ ಪ್ಲಾ ಇದನ್ನ ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಉಳ್ಳಿಗಡ್ಡಿ ಒಳಗೆ ಏನಪ್ಪ ಅಂದ್ರೆ ನಿಮ್ಗೆ ಉಳ್ಳಿಗಡ್ಡಿ ಸೈಜ್ ಒಳಗೆ ಬರ್ಬೇಕಾ, ಮತ್ತು ಏನಪ್ಪ ಅಂದ್ರೆ ಗಡ್ಡಿ ಸ್ವಲ್ಪ ಆ, ರವ ಗ- ಉಳ್ಳಿಗಡ್ಡಿ ಸೈಜ ಮತ್ತು ಗಡ್ಡಿ ಸ್ವಲ್ಪ ದಿಪ್ಪ ಒಳಗೆ ಬರಬೇಕು. ಮತ್ತು ನೀವು ಎಷ್ಟು ದಿನ ಇಟ್ಟರು ಉಳ್ಳಿಗಡ್ಡಿ ಏನಪ್ಪ ಅಂದ್ರೆ ಕೆಡಬಾರ್ದು. ನಿಮ್ಗೆ ಏನಪ್ಪ ಅಂದ್ರೆ ಅದ್ರ ಸಂಬಂಧ ಈ ವಿಡಿಯೋ ಐತಿ. ನೆಕ್ಸ್ಟ್ ಇದ್ರಾಗ ಏನಪ್ಪ ಅಂದ್ರೆ ಸ್ಪೆಷಲ್ ಸ್ಪೆಷಲ್ ಫಾರ್ the onions ಅಂದ್ರೆ ಉಳ್ಳಿಗಡ್ಡಿ ಸಂಬಂಧ ಏನಪ್ಪ ಅಂದ್ರೆ ಬೇರೆ ಕಡೆ ಬೇರೆ ಕಡೆ ಏನಪ್ಪ ಅಂದ್ರೆ ಸ್ಪೆಷಲ್ ಔಷಧಿ ಅದಾವು. ನೀವು ಇದನ್ನ ಔಷಧಿ ಏನಪ್ಪ ಅಂದ್ರೆ ನೀವು ಪ್ಲಾಟ್ ಒಳಗೆ ಎಷ್ಟು ದಿನ ತನಕ ಏನಪ್ಪ ಅಂದ್ರೆ ಇಡ್ಬೋದು. ಎಷ್ಟು ದಿನ ಇಟ್ಟರು ನಿಮಗೆ ಉಳ್ಳಿಗಡ್ಡಿ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ನೀವು ನೀವು ಇಲಾರಿಗಳು ಹಾಕೋಬೋದು. ಅಲ್ಲಿ ತನಕ ಪ್ಲಾಟ್ನಾಗ ಉಳ್ಳಾಗಡ್ಡಿ ಕೆಡೋದಿಲ್ಲ. ಅದಕ್ಕೆ ನಾವು ಏನೇನು ಮಾಡ್ಬೇಕಂದ್ರೆ ಫಸ್ಟ್ ಸ್ಟೆಪ್ ಬೈ ಸ್ಟೆಪ್ ನೋಡೋಣ ರೀ. ಫಸ್ಟಿಗೆ ಏನಪ್ಪ ಅಂದ್ರೆ ಕಸ ನೀವು ಬೀಜ ಹೋಗಿದ ತಕ್ಷಣ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಕಸ ಇರ್ತೈತಿ. ಕಸ ಇರ್ತೈತಿ ಅಂದ್ರೆ ಕಸಕ್ಕೆ ನೀವು ಬೇರೆ ಬೇರೆ ಏನೇನೋ ಹೊಡಿತಿರ್ತೀರಿ. ಬಟ್ ನಾನು ನಿಮಗೆ ಇಲ್ಲಿ ರೆಕಮೆಂಡೇಶನ್ ಮಾಡೋದು ಏನಪ್ಪ ಅಂದ್ರೆ ಉಳ್ಳಿಗಡ್ಡಿಗೆ ಇಲ್ಲಿ ಒಂದು ಸೆಕೆಂಡ್ ಕೊಡ್ರಿ. ಇದು ನೋಡ್ಬೋದು ನೀವು, ಇದು ಯು ಪಿ ಎಲ್ ಇದು ಯು ಪಿ ಎಲ್ ಅಜಾ ಅಂತೇಳಿ ಬರ್ತದೆ. ಅಜಾ ಅಂತ ಏನಪ್ಪ ಅಂದ್ರೆ ಒಂದು ಕ್ಯಾನಿಗೆ ನಲ್ವತ್ತು ಎಮ್ ಎಲ್ ಹಾಕ್ಬೇಕ್ರಿ ನೀವು ಇದನ್ನು. ಅಜಾ ಅಂತ ಒಂದು ಕ್ಯಾನಿಗೆ ನಲ್ವತ್ತು ಎಮ್ ಎಲ್ ನೀವು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಕಸ ಒಂದು ಸ್ವಲ್ಪ ಸ್ವಲ್ಪ ಕಸ ಆತಿತ್ತಲ್ಲ ಅವಾಗ ಹಾಕಿದ್ದ ಕರೆ. ಆದ್ರೆ ನಿಮ್ಮ ಪ್ಲಾಟ್ದಾಗ ಉಳ್ಳಿಗಡ್ಡಿ ಹಗಿ ಬಿಟ್ಟು ಉಳ್ಕಾದೆಲ್ಲ ಸುಟ್ಟೋಕ ಪೂರ್ತಿ ಕ- ಪ್ರತಿಯೊಂದು ಕಸಾನು ಸುಡ್ತೈತಿ. ಪ್ಲಸ್ ಇನ್ನೊಂದು ಏನಪ್ಪ ಅಂದ್ರೆ ಇದ್ರ ಬೆನಿಫಿಟ್, ಇದ್ರೊಳಗೆ ಒಂದು ಟಾನಿಕ್ ಇರೋದ್ರಿಂದ ಏನಾಕತಿ ಪ್ಲಾಟ್ ಒಳಗೆ ಈ ಉಳ್ಳಾಗಡ್ಡಿ ಏನು ಹಾಕ್ಯಾರಲ್ಲ, ಈ ಉಳ್ಳಾಗಡ್ಡಿದ ಏನಪ್ಪ ಅಂದ್ರೆ ಆ, ಸ್ವಲ್ಪ ಬೆಳವಣಿಗೆನೂ ಜಾಸ್ತಿ ಆಕತಿ. ನೆಕ್ಸ್ಟ್ ಇದಾದ ತಕ್ಷಣ ಪ್ರತಿಯೊಬ್ರು ಏನು ಮಾಡ್ಕೋರಿ, ನಿಮ್ಮ ಪ್ಲಾಟ್ದಾಗ ಈಗ ನೋಡ್ಬೋದು ನೀವು, ನಾವು ಆ, ಕಸ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಒಬ್ಬೊಬ್ರು ಸ ಬೇರೆ ಬೇರೆ ಔಷಧಿ ಹೊಡೆದಿರ್ತೀರಿ. ಒಂದು ಕಡೆ ಸುಟ್ಟಿರಂಗಿಲ್ಲ, ಒಂದು ಕಡೆ ಅರ್ಧ ಮುರ್ಧ ಆಗಿರ್ತಾವೆ. ಹಂಗೇನು ಆಗಂಗಿಲ್ಲ ಇದು. ಪ್ರತಿಯೊಬ್ಬರು ರೈತರು ಏನಪ್ಪ ಅಂದ್ರೆ ನೀವು ಈಗ ಆಲ್ಮೋಸ್ಟ್ ನಾನು ಎಲ್ಲ ಕಡೆ ಯಾರೇ ವಿಡಿಯೋ ನೋಡ್ತಿರಲ್ಲ, ಆದಷ್ಟು ಉಳ್ಳಿಗಡ್ಡಿ ಇದ್ದವ್ರಿಗೆ ಏನಪ್ಪ ಅಂದ್ರೆ ವಿಡಿಯೋ ಶೇರ್ ಮಾಡಿರಿ. ಏನು ಮಾಡ್ರಿ, ಪ್ಲಾಟ್ ಒಳಗೆ ಒಂದು ಇಪ್ಪತ್ತು ಲೀಟ್ರ್ can ಅಂದ್ರೆ ನಿಮ್ಮ ಚಾರ್ಜಿಂಗ್ ಪಂಪ್ ಇರ್ತಾವೆ, ಪಂಪಿನಾಗ ಏನಪ್ಪ ಅಂದ್ರೆ ಇಪ್ಪತ್ತು ಲೀಟ್ರ್ ಕ್ಯಾನಿಗೆ ನಲ್ವತ್ತು ಎಮ್ ಎಲ್ ಏನಪ್ಪ ಅಂದ್ರೆ ಇದನ್ನ ಆಜೆ ಹಾಕೋರಿ, ಸಿಂಗಲ್ ಹಾಕೋರಿ. ಅಜ ಆಜೆ ಹಾಕೋದು ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ನೀವು ಏನಪ್ಪ ಅಂದ್ರೆ ಸ್ಪ್ರೇ ಮಾಡಿದ್ದಾದ್ರೆ ನಿಮ್ಮ ಪ್ಲಾಟ್ದಾಗ ಒಂದು ಕಸ ಉಳಿಯಂಗಿಲ್ಲ. ನೆಕ್ಸ್ಟ್ ಇದು ಕಸದ ಏನಪ್ಪ ಅಂದ್ರೆ ಪೂರ್ತಿ ಎಲ್ಲ ರೈತರು ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ನೆನ್ಪಿಟ್ಕೋರಿ, ಆಜಾ ಯು ಪಿ ಎಲ್ ನೀವು ಪ್ರತಿಯೊಂದು ಅಂಗಡಿಗೆ ಎಲ್ಲೇ ಹೋಗ್ರಿ, ಎಲ್ಲಿ ಯಾವ ಯಾವ ಕಡೆ ಬೇಕಾದ ಯಾವ ಭಾಗದ ಆಸೆ ಕಡೆ ಹೋಗ್ರಿ, ಆಜಾ ಸಿಗ್ತೈತಿ. ಇದನ್ನು ಕಂಪಲ್ಸರಿ ಒಂದು ಕ್ಯಾನಿ ನಲ್ವತ್ತು ಎಮ್ ಎಲ್ ಹಾಕಿ ಹೊಡೆದಕ್ಕೆ ನೀವು ವಾಪಸ್ ನನ್ನ ಮೊಬೈಲ್ ನಂಬರ್ ಅಲ್ಲೇ ಹಾಕಿರ್ತೇನೆ ರೀ, ಅದು ಕಾಲ್ ಮಾಡಿ ಹೇಳ್ಬೋದು ನೀವು ಈ ರೀತಿ ಬಂದ್ರೆ ಕೆಲಸ ಈ ರೀತಿ ಈ ರೀತಿ ಹಾಕಿರಿಂದ ಇದೊಂದು. ನೆಕ್ಸ್ಟ್ ಈ ಪ್ಲಾಟ್ದಾಗ ಏನೋ ಈ ಉಳಿಗಡ್ಡಿ ಇದ್ರಾಗ ಏನಪ್ಪ ಅಂದ್ರೆ ಸುಳಿ ಸುಡ್ದೈತಿ ಏನು ನಿಮ್ಗೆ ಸುಳಿ ಸುಡಿತೈತೆ. ಕೆಲವೊಬ್ರು ರೈತರು ಏನೇನೋ ಮಾಡ್ತಿರ್ತಾರೆ ಸುಳಿ ಸುಡೋ ಸಂಬಂಧ. ಅದಕ್ಕೆ ಅದ್ರ ಸಂಬಂಧ ಏನು ಮಾಡ್ಕೋರಿ, ಸುಳಿ ನಿಮ್ಗೆ ಸುಳಿ ಕಂಟ್ರೋಲ್ ಸುಡೋದು ಕಂಟ್ರೋಲ್ ಆಗ್ಬೇಕಾಯ್ತಾರ ಸ್ಕೋರ ಕವಚನೂ ಹಾಕೋಬೋದು, ನೀವು ಟಿಲ್ಟ್ ಹಾಕ್ ಟಿಲ್ಟ ಕವಚನೂ ಹಾಕೋಬೋದು. ಸ್ಕೋರ್ ಹಾಕೋದಾರ ನೂರಕ ಅಂದ್ರೇನು ಸ್ಕೋರ್ ಹಾಕೋರು ಇಪ್ಪತ್ತು ಲೀಟ್ರ್ ಕ್ಯಾನಿಗೆ ಏನಪ್ಪ ಅಂದ್ರೆ ಹತ್ತು ಎಮ್ ಎಲ್ ಸ್ಕೋರ, ಕವಚ ಏನಪ್ಪ ಅಂದ್ರೆ ಇಪ್ಪತ್ತು ಗ್ರಾಮ್ ಹಾಕೋರಿ. ಟಿಲ್ಟ್ ಹಾಕೋರು ಇದ್ರೆ ಏನಪ್ಪ ಅಂದ್ರೆ ಟಿಲ್ಟ್ ಹಾಕೋರು ಇದ್ರೆ ಏನು ಮಾಡ್ರಿ, ಒಂದು ಇಪ್ಪತ್ತು ಲೀಟ್ರ್ ಕ್ಯಾನಿಗೆ ಆರು ಏಳರಿಂದ ಎಂಟು ಎಮ್ ಎಲ್ ಟಿಲ್ಟ ಪ್ಲಸ್ ಏನಪ್ಪ ಅಂದ್ರೆ ಕವ ಸ್ಕೋರ್ ಹಾಕೋರಿದ್ರೆ ಅರ್ಧ ಲೀಟರ್ ಅಂದ್ರೆ ಇಪ್ಪತ್ತು ಲೀಟ್ರ್ ಹತ್ತು ಎಮ್ ಎಲ್ ಸ್ಕೋರ್ ಹಾಕೋರು. ಈ ರೀತಿ ಹಾಕೊಂಡು ಇದನ್ನ ಮಾಡೋದ್ರಿಂದ ಏನಾಕತಿ, ನಿಮ್ಮ ಪ್ಲಾಟ್ದೊಳಗೆ ಇದು ಉಳ್ಳಿಗಡ್ಡಿ ಹಗಿ ಒಳಗೆ ಏನಂತಂದ್ರೆ ಸುಳಿ ಸುಳಿದು ಪೂರ್ತಿ ಕಮ್ಮಿ ಆಕತಿ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ನಿಮ್ಗೆ ಸು ಉಳ್ಳಿಗಡ್ಡಿ ಪೂರ್ತಿ ಈಗಿನಿಂದ ಟ್ರೀಟ್ಮೆಂಟ್ ಮಾಡ್ಕಿದ್ರೆ ನಿಮ್ಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಮಾರ್ಕೆಟ್ ಒಳಗೆ ಮಾರ್ಕೆಟಿಂಗ್ ಒಳಗೆ ಉಳ್ಳಿಗಡ್ಡಿದು ಸ್ವಲ್ಪ ನಮ್ಗೆ ಗಡ್ಡೆ ಸೈಜ್ ಒಳಗೆ ಬೇಕು, ಮತ್ತು ಕೆಂಪು ಕೆಂಪು ಅಂದ್ರೆ ಅಂದ್ರೇನು ರೆಡ್ ಒಳಗಿದ್ದು ರೇಟ್ ಜಾಸ್ತಿ ಆಕತ್ಲೆ. ಆ ರೀತಿ ಮಾಡೋರಿದ್ರೆ ಏನು ಮಾಡ್ಕೋರಿ, ಫಸ್ಟಿಗೆ ನಿಮ್ಗೆ ಏನಾಯ್ತಂದ್ರೆ ಬಯೋಸ್ಪೀಡ್ ಅಂತ ಬರೋದ್ರಿ. ಬಯೋಸ್ಪೀಡ ಒಂದು ಲೀಟ್ರ್ ನೀರು ಇಪ್ಪತ್ತು ಲೀಟ್ರ್ ನೀರಿಗೆ ಐವತ್ತು ಎಮ್ ಎಲ್ ಬಯೋಸ್ಪೀಡ ಪ್ಲಸ್ ಏನಪ್ಪ ಅಂದ್ರೆ ಅದ್ರ ಕೂಡ ಏನು ಮಾಡ್ಕೋರಿ ರಿಸ್ಟೋರ್ ಅದು ಬರುತ್ತೆ. ರಿಸ್ಟೋರ್ ಏನಪ್ಪ ಅಂದ್ರೆ ಒಂದು ಐವತ್ತು ಎಮ್ ಎಲ್ ಹಾಕೋ. ಈ ರೀತಿ ಇದನ್ನ ಎರಡು ಹಾಕಿ ಒಂದು ಕೈ ಸ್ಪ್ರೇ ಕೊಟ್ಟದಾದ್ರೆ ಉಳ್ಳಿಗಡ್ಡೆ ಏನಪ್ಪ ಅಂದ್ರೆ ಸೈಜ್ ಒಳಗೆ ಜಾಸ್ತಿ ಭಾಳ ಬರುತ್ತೆ. ಅದು ಸೈಜ್ ಒಳಗೆ ಅನ್ನೋಕೇನು ನಿಮ್ಗೆ ಆಶ್ಚರ್ಯ ಮೂಡಿಸ್ಬೋದು ನಿಮಗೆ ಅಂತ. ಯಾಕಂದ್ರೆ ನೀವು ಎಷ್ಟೋ ಜನ ರೈತರು ಇರ್ತೀರಿ, ಹಳಿ ಭಾಳ ಹಳಿ ಬೆಳೆದಿರ್ತೀರಿ. ಬಟ್ ಇದನ್ನ ಈ ಸಲ ನಿಮಗೆ ಹೇಳೋದು ಉದ್ದೇಶ ಏನಪ್ಪ ಅಂದ್ರೆ ಬಹಳ ಅಂದ್ರೆ ಭಾಳ ವೆರಿ ಹೆವಿ ರಿಸಲ್ಟ್ ಬಂದೈತಿ. ಇದರಿಂದ ಏನಪ್ಪ ಅಂದ್ರೆ ನೀವು ನೋಡ್ಬೋದು, ನೀವು ಒಂದು ಇಲ್ಲೇ ಒಂದು ಗ್ರಾಮದಾಗ ಅವರು ಬೆಳೆದಿದ್ದರು, ಎರಡು ಎಕರೆಗೆ ಹದಿಮೂರು ಲಕ್ಷ ರೂಪಾಯಿ ಸಲ ಮಾಡಿ ಏನಪ್ಪ ಅಂದ್ರೆ ಪಟ್ಟಿ ಮಾಡ್ಯಾರ. ಇದನ್ನ ಔಷಧಿ ಯೂಸ್ ಮಾಡಿಕ್ರಿಂದ ಏನಪ್ಪ ಹದಿಮೂರು ಲಕ್ಷ ರೂಪಾಯಿ ಐತಿ, ಎರಡು ಎಕರೆಗೆ ಹದಿಮೂರು ಲಕ್ಷ ರೂಪಾಯಿ. ಅದಕ್ಕೆ ಆಗಾಕ ಪ್ಲಸ್ ಏನಪ್ಪ ಅಂದ್ರೆ ಅವ್ರಿಗೆ ಏನೇನಪ್ಪ ಅಂದ್ರೆ ರಿಸ್ಟೋರಾ ಬಯೋಸ್ಪಿಡ ಏನಂತ ಮ್ಯಾಲೆ ಸ್ಪ್ರೇ ಪ್ಲಸ್ ಡ್ರಿಪ್ನಾಗ ಅದನ್ನ ಗಡ್ಡಿಗೆ ಡ್ರೆಂಚಿಂಗ್ ಮಾಡಿದ್ರು ಅವ್ರ. ನೆಕ್ಸ್ಟ್ ಏನು ಮಾಡ್ರಿ, ಬಿಗ್ ಸೂಪರ್ ಕಿಂಗ್ ಅಂತ ಬರತ್ತೆ. ಬಿಗ್ ಸೂಪರ್ ಕಿಂಗ್ ಅಂದ್ರೆ ಏನು ಮಾಡ್ತೈತಿ, ನೀವು ಡ್ರೆಂಚಿಂಗ್ ಮಾಡಿದ್ರೆ ಒಂದು ಕ್ಯಾನಿಗೆ ಏನಪ್ಪ ಅಂದ್ರೆ ಐವತ್ತು ಎಮ್ ಎಲ್ ಹಾಕಿದ್ರೆ ಇಪ್ಪತ್ತು ಲೀಟರ್ ಕ್ಯಾನಿಗೆ ಡ್ರೆಂಚಿಂಗ್ ಕೊಡೋದ್ರಿಂದ ಏನಾಗತ್ತಿ, ಗಡ್ಡಿ ಒಳಗೆ ಪೂರ್ತಿ ಸೈಜ್ ಒಳಗೆ ಬರುತ್ತೆ. ಸೈಜ್ ಒಳಗೆ ಬರ್ತಾರೆ ನೀವು ಇನ್ನೊಂದು ಇದರಿಂದ ಬೆನಿಫಿಟ್ ಏನಾಕತ್ತಪ್ಪ ಅಂದ್ರೆ ನಿಮ್ಗೆಲ್ಲರಿಗೆ ಉಳ್ಳಾಗಡ್ಡಿ ಬೆಳೆಯೋರಿಗೆ ನೀವು ಎಷ್ಟೋ ದಿನ ತನಕ ನೀವು ಇಟ್ಟಿರ್ತೀರಿ ಉಳ್ಳಾಗಡ್ಡ್ಯಾಗ ಎಲ್ಲಾರಿಗೆ ಮಾಲ್ ಕೆಡೋದು ಹಂಗೆ ಹಾಕಿರ್ತದೆ, ಹಂಗೇನೂ ಆಗಂಗಿಲ್ಲ. ಬಟ್ ನಿಮಗೆ ಏನಪ್ಪ ಅಂದ್ರೆ ಪ್ಲಾ ಇದು ಉಳ್ಳಿಗಡ್ಡಿ ಇಟ್ಟಿರ್ತಿರಲ್ಲ, ಎರಡು ದಿನ ತನಕ ಇಟ್ಟರು ಏನಪ್ಪ ಕೆಡುವಣಿಕೆ ಪ್ರಮಾಣಕ್ಕೆ ಏನಂತ ಕಮ್ಮಿ ಇರುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಆದ್ರಿಂದ ಏನಪ್ಪ ಅಂದ್ರೆ ನೀವು ಮತ್ತು ಇನ್ನೊಂದು ಸ್ಪ್ರೇ ಏನು ಮಾಡ್ಕೋಬೋದಪ್ಪ ಅಂದ್ರೆ ನೀವು ನಿಮ್ಮ ಪ್ಲ ಉಳ್ಳಿಗಡ್ಡಿ ಸ್ವಲ್ಪ ಬಿಳಿಚಿ ಹೊಡೆದ್ರೆ ಹಂಗೆ ಏನಾರ ಹಾಕಿತ್ತಂದ್ರೆ ನೀವು ನೈನ್ಟೀನಲ್ಲಿ ಹಾಕೋಬೋದು. ನೈನ್ಟೀನಲ್ಲಿ ಹಾಕೋ ಮೂರಲ್ಲೇ ನೈನ್ಟೀನಲ್ಲಿ ಹಾಕೋರಿ. ಅದ್ರ ಪ್ಲಸ್ ಏನಪ್ಪ ಅಂದ್ರೆ ಮಿಕ್ಸ್ ಮೈಕ್ರೋ ನ್ಯೂಟ್ರಿಯೆಂಟ್ ಬರುತ್ತೆ, ಜಿಂಕ್ ಬೋರಾನ್ ಕೆಲಸ ಮಿಕ್ಸ್ ಮೈಕ್ರೋ ನ್ಯೂಟ್ರಿಯೆಂಟ್ ಅಂಗಡಿಯಾಗ ಎರಡು ಕೊಡ್ತಾರವ್ರ, ಅದನ್ನೊಂದು ಹಾಕೊಂಡು ಏನಪ್ಪ ಅಂದ್ರೆ ಮ್ಯಾಲೆ ಸ್ಪ್ರೇ ಮಾಡ್ಕೋರಿ. ಈ ರೀತಿ ಮಾಡ್ಕೊಂಡ್ರೆ ಕರೆ ಆದ್ರೆ ಏನಪ್ಪ ಅಂದ್ರೆ ನಿಮ್ಗೆ ಉಳ್ಳಾಗಡ್ಡಿ ಏನಪ್ಪ ಅಂದ್ರೆ ನೋಡಕ್ಕೆ ಚಲೋ ಸಿಗತ್ತೆ. ನೆಕ್ಸ್ಟ್ ನೀವು ಉಳ್ಳಿಗಡ್ಡಿ ಸ್ವಲ್ಪ ಸೈಜ್ ಒಳಗೆ ಬರಾಕತ್ತೆ, ಗಡ್ಡಿ ಸ್ವಲ್ಪ ಪೀಚಿ ಟೈಪ್ ಪೀಚ್ ಇತ್ತಿಲ್ಲ, ಪೀಚಿ ಟೈಪ್ ಬಂದಂದ್ರೆ ಕಂಪಲ್ಸರಿ ಯಾರು ಸ್ಪ್ರೇ ತಪ್ಸಕ್ ಹೋಗ್ಬೇಡ್ರಿ. ವಿಸ್ಟೋರ, ಬಯೋಸ್ಪೀಡ, ಬಿಗ್ ಸೂಪರ್ ಕಿಂಗ ಈ ರೀತಿ ಏನು ಬರ್ತಾವ, ಸ್ವಲ್ಪ ಸ್ಪ್ರೇಗಳು ಬರ್ತಾವ, ಅದ್ರ ಡ್ರಿಪ್ನಾಗ ಕೊಡೋದಾಗಲಿ ಮ್ಯಾಲ ಸ್ಪ್ರೇನ ಮಾಡೋದಾಗಲಿ ಮಾಡಿದ್ರಿ ಅಂದ್ರೆ ನಿಮ್ಮ ಪ್ಲಾಟ್ ಏನಪ್ಪಾ ಅಂದ್ರೆ ನೀವು ಹೆಚ್ಚಿನ ಇಳುವರಿ ಕಾಣಕ್ಕೂ ಏನಪ್ಪಾ ಅಂದ್ರೆ ಅನುಕೂಲ ಆಕತಿ. ಕೊನೆ ಪಟ್ ಕೊನೆಯದಾಗಿ ಏನಪ್ಪಾ ಅಂದ್ರೆ ಈ ಅಜ ಅನ್ನೋದು ಏನೈತಲ್ಲ, ಇದು ಕಸದ ಔಷಧಿ ವೆರಿ ಸ್ಟ್ಯಾಂಡರ್ಡ್ ಐತಿ. ಯು ಪಿ ಎಲ್ ಅಂತ ಐತ್ರಿ ಅದು. ಯು ಪಿ ಎಲ್ ಕಂಪ್ನಿ ನೀವು ಕೇಳಿರ್ಬೋದು ನೀವು. ಇವು ರನ್ಮ್ಯಾನ್ ಎಲ್ಲ ಬರ್ತಾವಲ್ಲ, ಅವ ಎಲ್ಲ ಅದು ಸೇಮ್ ಕಂಪ್ನಿ ಇದ್ದ ಈ ದ್ರಾಕ್ಷಿ ರನ್ಮ್ಯಾನ್ ಅದು. ಆ ರೀತಿ ಏನಪ್ಪಾ ಅಂದ್ರೆ ಇದನ್ನ ನೀವು ನಿಮ್ಮ ಉಳ್ಳಿಗಡ್ಡಿ ಎಷ್ಟು ಜನ ಈ ವಿಡಿಯೋ ನೋಡತ್ತೀರಿ, ಉಳ್ಳಿಗಡ್ಡಿ ರೈತರು ಯಾರು ಅದಾರಿ, ಒಟ್ಟು ಏನಪ್ಪಾ ಒಂದು ಕ್ಯಾನಿಗೆ ನಲ್ವತ್ತು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡ್ಕೊರಿ. ಆದಷ್ಟು ವಿಡಿಯೋ ಏನಪ್ಪಾ ಅಂದ್ರೆ ಉಳ್ಳಿಗಡ್ಡಿ ಇರುವಂಥ ರೈತರಿಗೆ ಏನಪ್ಪಾ ಅಂದ್ರೆ ಶೇರ್ ಮಾಡಿ. ನಮಸ್ಕಾರ.